Because it's such a rich and wonderful celebration.
Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. ಸೊ ನಾನು ಹೇಳಿದ್ದೆ ನಿಮಗೆ ಆಸ್ಟ್ರೇಲಿಯಾ ಮೆಲ್ಬರ್ನಲ್ಲಿ ಇಂಡಿಪೆಂಡೆನ್ಸ್ ಡೇ ಯಾವ ರೀತಿ ಕನ್ನಡ ಶಾಲೆಯಿಂದ ಕನ್ನಡ ಶಾಲೆಯಿಂದ ಆರ್ಗನೈಸ್ ಮಾಡಿದಂಥದ್ದು, ಮತ್ತು ನಮ್ಮ ಕನ್ನಡ ಸಂಘದಿಂದ ಆರ್ಗನೈಸ್ ಮಾಡಿದಂಥದ್ದು, ಕನ್ನಡ ಶಾಲೆ ಎಲ್ಲ ಮೆಲ್ಬರ್ನಲ್ಲಿ ಇರುವಂಥ ಕನ್ನಡ ಶಾಲೆಗಳು ಇಲ್ಲಿ ಭಾಗವಹಿಸಿದಂಥದ್ದು ತುಂಬಾ ಚೆನ್ನಾಗಿತ್ತು. ಎಲ್ಲ ಕನ್ನಡ ಶಾಲೆಯ ಅಧ್ಯಾಪಕರಿಗೆ ಒಂದು ಸಲ್ಯೂಟ್ ಅಂತ ಇಲ್ಲಿಂದ ಹೇಳ್ತಾ, ಇವರು ನಮ್ಮ ಬರ್ವಿಕ್ ಶಾಲೆಯ ಕನ್ನಡ ಶಾಲೆಯ ಅಧ್ಯಾಪಕರು ಎಲ್ಲ ವಸ್ತುಗಳನ್ನ ಪ್ರದರ್ಶನಕ್ಕಿಟ್ಟಿದ್ರು. ಅಂದರೆ ಆ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂಥ ವಸ್ತುಗಳನ್ನ, ಬುಕ್ಗಳನ್ನ ಎಲ್ಲ ಈ ವಸ್ತು ಪ್ರದರ್ಶನದಲ್ಲಿ ಇಟ್ಟಿದ್ದಂಥದ್ದು, ಸ್ಟ್ಯಾಂಪ್ಸ್. ಈ ಕಾರ್ಯಕ್ರಮಕ್ಕೆ ನಾನು ಹೋಗೋಕ್ಕಾಗಿರಲಿಲ್ಲ ಅವತ್ತು, ಬಟ್ ರೋಶ್ನಿ ಪಾರ್ಟಿಸಿಪೇಟ್ ಮಾಡಿದ್ಲು ಈ ಕಾರ್ಯಕ್ರಮದಲ್ಲಿ. ಅರುಣ್ ಇದನ್ನು ಶೂಟ್ ಮಾಡ್ಕೊಂಬಂದಿದ್ರು. Thank you so much Arun. ಇದನ್ನೆಲ್ಲ ನನಗೋಸ್ಕರ, ಮಕ್ಕಳಿಗೋಸ್ಕರ ಶೂಟ್ ಮಾಡ್ಕೊಂಬಂದಿದ್ದಕ್ಕೆ. ಎಂಥ ಇದು ನೋಡ್ತಾ ಇದ್ದಾಗನೇ ನಾನು I miss this program ಅಂತ ಅನ್ನಿಸ್ತು. ಎಲ್ಲ ಕನ್ನಡ ಶಾಲೆಯ ಮಕ್ಕಳುಗಳು, ಅಧ್ಯಾಪಕರು ಎಲ್ಲರೂ ಇಲ್ಲಿ ಭಾಗವಹಿಸಿದಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಸಂಘ ಎಷ್ಟು ದೊಡ್ಡ ಕೊಡುಗೆ ಕೊಟ್ಟಿದೆ ಅಂತ ಅಂದರೆ, ಇದನ್ನೆಲ್ಲ ಒಂದು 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 ಕಡೆ ಜೋಡಿಸಿ, ಮಕ್ಕಳನ್ನೆಲ್ಲ ಒಂದು ಕಡೆ ಇದು ಮಾಡಿ, ಆ ಇಂಡಿಪೆಂಡೆನ್ಸ್ ಡೇ, ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ, ನಮ್ಮ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದಂಥದ್ದು ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂತಂದರೆ, ನಮ್ಮ ಇಂಡಿಪೆಂಡೆನ್ಸ್ ಡೇಗೆ ಎಲ್ಲ ಕನ್ನಡ ಶಾಲೆಯ ಮಕ್ಕಳು ಮತ್ತು ಪೋಷಕರು ಮತ್ತು ಅಧ್ಯಾಪಕರು ತುಂಬ ಜನ ಬಂದಿದ್ದರು. ಸಚ್ ಎ ಬ್ಯೂಟಿಫುಲ್ ಮೂಮೆಂಟ್ಸ್. ಇದನ್ನು ನಾನು ಮಿಸ್ ಮಾಡಿಕೊಂಡೆ. ಸಾರಿ ಸುದ್ದಿ ಸರ್, ನನಗೆ ಬರೋಕ್ಕಾಗಿಲ್ಲ ಅವತ್ತು, but it was a beautiful program. ಮತ್ತು ಕನ್ನಡ ಸಂಘಕ್ಕೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತೀನಿ. ಈ ಸರಿ ಇಂಡಿಪೆಂಡೆನ್ಸ್ ಡೇಗೆ ಇಲ್ಲಿ ಮೆಲ್ಬರ್ನಲ್ಲಿರುವಂಥ ಎಲ್ಲ ಕನ್ನಡ ಶಾಲೆ ಮಕ್ಕಳುಗಳು ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಿದಂಥದ್ದು ಕಣ್ಣಿಗೆ ಒಂದು ಹಬ್ಬ ಥರನೇ ಇತ್ತು ಈ ಸರಿ ಇಂಡಿಪೆಂಡೆನ್ಸ್ ಡೇ.
ಎಲ್ಲರಿಗೂ ನಮಸ್ಕಾರ ಮತ್ತು ಎಲ್ಲರಿಗೂ ಇಂಡಿಪೆಂಡೆನ್ಸ್ ಡೇನ ಶುಭಾಶಯಗಳು.
ನಾವೆಲ್ಲರೂ ಬೇರೆ ಕ್ಯಾಂಪಸ್ನ ವಿದ್ಯಾರ್ಥಿಗಳು. ಇವತ್ತು ನಾವು ಈ
ಇಲ್ಲಿ ನಮ್ಮ ಎಲ್ಲ ಕನ್ನಡ ಶಾಲೆಯ ಮಕ್ಕಳುಗಳು ಪಾರ್ಟಿಸಿಪೇಟ್ ಮಾಡಿದಂಥದ್ದು, ಮತ್ತು ಎಂ ಪಿಗಳಿಗೆ ಮತ್ತು ಏರಿಯಾ ಮ್ಯಾನೇಜರ್ಗಳಿಗೆ ನಮ್ಮ ಕನ್ನಡ ಸಂಘದಿಂದ ಗೌರವಿಸಿದ್ರು. ತುಂಬಾ ಖುಷಿ ಆಯಿತು ನೋಡಿ ಇವ್ರನ್ನೆಲ್ಲ.
Because it's such a rich and wonderful celebration.
ಅಂದು ಎಲ್ಲ ಕನ್ನಡ ಶಾಲೆಯ ಏರಿಯಾ ಮ್ಯಾನೇಜರ್ಗಳಿಗೆ, ಎಂ ಪಿಗೆ ಎಲ್ಲ ನಮ್ಮ ಕನ್ನಡ ಸಂಘದಿಂದ ಗೌರವಿಸಿದಂಥದ್ದು. ತುಂಬಾ ಖುಷಿ ಆಯಿತು ಅವರು ನಮ್ಮ ಕನ್ನಡದ ಬಗ್ಗೆ ಮಾತಾಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ದಕ್ಕೆ ತುಂಬ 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 ಖುಷಿ ಆಯಿತು. ಮತ್ತು ನಮ್ಮ ಮಕ್ಕಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ರು ಅಂತ ನೋಡ್ತಾ ಇರಿ.
ಇದು ನಮ್ಮ ಭಾರತ ದೇಶದ ರಾಷ್ಟ್ರೀಯ ಧ್ಯೇಯ ವಾಕ್ಯ ಹಾಗೂ ಭಾರತದ ಲಾಂಛನದ ಜೊತೆಗೆ ಎಲ್ಲೆಡೆ ಮುದ್ರಿತ. ಮದನ್ ಮೋಹನ್ ಮಾಳ್ವೀಯರವರ ಈ ಸಾಲುಗಳು ಇಂದಿನ ದಿನಗಳಲ್ಲಿ ಎಷ್ಟು ಪ್ರಸ್ತುತ. ಈ ವಿಚಾರವು ನಮ್ಮಲ್ಲಿ ಸದಾಕಾಲ ಭದ್ರಬುನಾದಿಯಾಗಿರಬೇಕಾಗಿ ಇದರ ಸಲುವಾಗಿ ನಮ್ಮ ವಿ ಎಸ್ ಎಲ್ ಬೆರಿ ಕನ್ನಡ ಶಾಲೆಯ ಮಕ್ಕಳು ನಿಮ್ಮ ಮುಂದೆ ಒಂದು ಚಿಕ್ಕ ಪ್ರಸಂಗ ಪ್ರಸ್ತುತಪಡಿಸುತ್ತಿದ್ದಾರೆ. ಮಕ್ಕಳ ಈ ಪ್ರಯತ್ನದಲ್ಲಿ ಸಣ್ಣ ಪುಟ್ಟ ಲೋಪ ಇದ್ದಲ್ಲಿ ಮನ್ನಿಸಿ ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿ. ಸತ್ಯವೇ ನಿತ್ಯ ಎಂಬುದು ನಮ್ಮ ಮೂಲ ಮಂತ್ರವಾಗಿರಬೇಕು ಎನ್ನುತ್ತಾ ಈ ಕಾರ್ಯಕ್ರಮ ಪ್ರಾರಂಭ ಮಾಡುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆಸ್ಟ್ರೇಲಿಯಾ, ವಂದೇ ಮಾತರಂ.
We have three. One, two, three, four.
ಧರಣಿ ಮಂಡಲ ಮಧ್ಯದೊಳಗೆ ಬೆಳೆಯುತ್ತಿಹ ಕರ್ನಾಟ ದೇಶದಿ ಇರುವ ಕಾಣಿಕನೆಂಬ ಗೊಲ್ಲನ ಪರಿಯನೆಂತು ಪೇಳ್ವೆನು. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲ ಗೌರನ್ನು ಪಳಸಿನಿಂದ ತುರುಗಳನ್ನು ಬಳಿಗೆ ಕರೆದನು ಹರುಷದಿ.
ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ ಪುಣ್ಯಕೋಟಿ ನೀನು ಬಾರೆ ಎಂದು ಗೊಲ್ಲನು ಕರೆದನು. ಗೊಲ್ಲ ಕರೆದ ದನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ಚೆಲ್ಲಿ ಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ.
ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು.
ಅಪ್ಪಿದ ಮಲೆ ಮಧ್ಯದೊಳಗೆ ಅರ್ಬುದಾನೆಂದೆಂಬ ವ್ಯಾಘ್ರನು ಅಬ್ಬರಿಸಿ ಹಸಿ ಹಸಿದು ಬೆಟ್ಟದ ಕಿಬ್ಬಿಯೊಳು ತಾನಿದ್ದನು. ಸಿಡಿದು ರೋಷದಿ ಮೊರೆಯುತ್ತಾ ಹುಲಿ ಗುಡುಗುಡಿಸಿ ಬೋರಿಡುತ್ತ ಚಂಗನೆ ತುಡುಕಲರಗಿದ ರಭಸ ಕಂಜಿ ಚದರಿ ಹೋದ ಹಸುಗಳು.
ಪುಣ್ಯಕೋಟಿ ಎಂಬ ಹಸುವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನ್ನು ಕೊಡುವೆನೆನುತ ಚಂದದೀತ ಬರುತ್ತಿರೆ.
ಇಂದೆನಗೆ ಆಹಾರ ಸಿಕ್ಕಿತು ಎಂದು ಬೇಗನೆ ದುಷ್ಟ ವ್ಯಾಘ್ರನು ಬಂದು ಬಳಸಿ ಅಡ್ಡಗಟ್ಟಿ ನಿನ್ನ ಮೇಲೆ ಬಿದ್ದು ನಿನ್ನ ನೀಗಲೇ ಬೀಳ ಹೊಯ್ವೆನು, ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು ಎನ್ನುತ್ತ ಕೋಪದಿ ಕೂಡ ವ್ಯಾಘ್ರನು ಕೂಗಲು.
ಒಂದು ದಿನ ಹುಲಿಗೆ ಕಂದನಿರುವನು ದೊಡ್ಡಿಯೊಳಗೆ, ಒಂದು ನಿಮಿಷದ ವೇಳೆಯ ಕೊಟ್ಟು ಒಂದು ಸೇರುವೆ ನಿನ್ನಿಗೆ.
ಹಸಿದ ವೇಳೆಗೆ ಸಿಕ್ಕಿದೊಡವೆಯ ಪಶವ ಮಾಡದೆ ಬಿಡಲು ನೀನು ನುಸುಳಿ ಹೋಗುವೆ, ಮತ್ತೆ ಬರುವೆಯ ಹುಸಿಯ ನಾಡುವೆ ಎಂದಿತು.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚದ ಪರಮಾತ್ಮನು.
ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯುದು.
ಕೊಂದು ತಿನ್ನುವೆನೆಂಬ ಹುಲಿಗೆ ಚಂದದಿಂದ ಭಾಷೆ ಇತ್ತು, ಕಂದ ನಿನ್ನನು ನೋಡಿ ಹೋಗುವೆನೆಂದು ಬಂದೆನು ದೊಡ್ಡಿಗೆ.
ಆರ ಮಲೆಯನ್ನು ಕುಡಿಯಲಮ್ಮ, ಆರ ಬಲಿಯಲ್ಲಿ ಮಲಗಲಮ್ಮ, ಆರ ಸೇರಿ ಬದುಕುಲಮ್ಮ, ಆರ ನನಗೆ ಹಿತವರು. ಅಕ್ಕಗಲಿರ ಅಕ್ಕಗಲಿರ ನನ್ನ ತಾಯದ ಹುಟ್ಟುಗಲಿರ, ಕಂದ ನಿಮ್ಮವನೆಂದು ಕಾಣಿರಿ ತಪ್ಪಲಿಯ ನೀ ಕರುವನು.
ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿ ತಬ್ಬಲಿಯ ನೀ ಕರುವನು.
ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು.
ತಬ್ಬಲಿಯೋ ನೀನಾದೆ ಮಗನೇ, ಹೆಬ್ಬಲಿಯೋ ಬಾಯನ್ನು ಹೋಗುವನ್, ಇಬ್ಬರಾರುಣ ತೀರಿತಂದು ತಬ್ಬಿಕೊಂಡೆತು ಕಂದನ.
ಗೋವು ಕರುವನು ಬಿಟ್ಟು ಬಂದು ಸಾವಕಾಶವ ಮಾಡದಂತೆ ಗವಿಯ ಬಾಗಿಲ ಸೇರಿ ನಿಂತು ತವಕದಲ್ಲಿ ಹುಲಿಗೆಂದಿತು.
ಕಂದವೆದಿಕೋ ಮಾಂಸವೆದಿಕೋ ಗುಂಡಿಗೆಯ ಬಿಸಿ ರಕ್ತವೆದಿಕೋ, ಚಂದ ವ್ಯಾಘ್ರನೆ ನೀರಿದಲ್ಲ ಕಂದು ಸಂತಸದಿಂದಿರು.
ಕೋಟಿಯ ಮಾತು ಕೇಳಿ ಕಣ್ಣ ನೀರನ್ನು ಸುರಿಸಿ ನೊಂದು ತನ್ನೆಯವಳನ್ನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು.
ಎನ್ನ ಒಡ ಹುಲ್ಲಕ್ಕ ನೀನು ನಿನ್ನ ಕೊಂದು ಏನ ಪಡೆವೆನು ಎನ್ನುತ್ತಾ ಹುಲಿ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು.
ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು. ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು.
ಸತ್ಯವೇ ಭಗವಂತನೆಂಬ ಪುಣ್ಯಕೋಟಿಯ ಕಥೆಯಿದು.
Thank you. Thank you.
ಇವರೆಲ್ಲ ನಮ್ಮ ಬರ್ವಿಕ್ ಶಾಲೆಯ ಮಕ್ಕಳುಗಳು. ನಮ್ಮ ರೋಶಿನೂ ಇದರಲ್ಲಿ ಒಂದು ಹಸು ಆಗಿದ್ರು. ಆ್ಯಕ್ಚುಲಿ ಅವ್ರಿಗೆ ಕೌ ಲೀಡ್ರು ಕೊಟ್ಟಿದ್ರು, ಮಿಸ್ ಆಗಿ ಕೌ ಆಗಿಬಿಟ್ರು. ಬಟ್ ಮಾತ್ರ ಸೂಪರ್ ರೇಗ್ಸಿದೀವಿ ಅವಳಿಗೆ, ತುಂಬಾ ಚೆನ್ನಾಗಿ ಮಾಡಿದ್ರು ಎಲ್ರೂ. ಇಲ್ಲಿ ಎಲ್ಲ ಶಾಲೆಯ ಮಕ್ಕಳುಗಳು ಪಾರ್ಟಿಸಿಪೇಟ್ ಮಾಡಿದ್ರಂಥದ್ದು. ಎಷ್ಟು ಜನ ಮಕ್ಕಳನ್ನ ನೋಡಿ ತುಂಬಾ ಖುಷಿ ಆಯಿತು ನಮಗೆ, ಕನ್ನಡ ಶಾಲೆಯಲ್ಲಿ ಇಷ್ಟು ಮಕ್ಕಳಿದಾರಲ್ಲ ಅಂತ.
ಈ ಸರಿ ಇನ್ನೊಂದು ಸ್ಪೆಷಲ್ ಏನಂತ ಅಂದರೆ, ಅದಂತೂ ನಾನು ತುಂಬ ಮಿಸ್ ಮಾಡಿದೆ. ಅಲ್ಲೇ ಅಡುಗೆ ಮಾಡಿದಂಥದ್ದು ಎಲ್ಲ ನಮ್ಮ ಕನ್ನಡ ಸಂಘದ ಮೆಂಬರ್ಸ್ಗಳೆಲ್ಲ ಸೇರಿ ಮತ್ತು ಎಲ್ಲರೂ ಅಡುಗೆ ಮಾಡಿದ್ದಂಥದ್ದು. ಅಲ್ಲೇ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತಂತ ಹೇಳಿದ್ರು ಅರುಣ್ ನನಗೆ. ತುಂಬಾ ಖುಷಿ ಆಯಿತು. ಅಲ್ಲೂ ಎಷ್ಟು ಕ್ವಾಂಟಿಟಿಯಲ್ಲಿ ತುಂಬ ಜನ ಬಂದಿದ್ದರು. More than three hundred to four hundred ಜನ ಬಂದಿದ್ರು. ಇನ್ನೂ ಜಾಸ್ತಿ ಬಂದಿದ್ರೇನೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿತ್ತಂತೆ ಟೇಸ್ಟ್ ಎಲ್ಲನೂ. ಇಲ್ಲಿ ಎಲ್ಲ ಕನ್ನಡ ಶಾಲೆಯ ಹಿರಿಯ ಮಕ್ಕಳು ಅಂತ ಅಂದರೆ ದೊಡ್ಡವರು ಇವರೆಲ್ಲರೂ ಇನ್ನೂ ಕನ್ನಡ ಶಾಲೆಯಲ್ಲಿ ಇದ್ದಾರೆ. ತುಂಬಾ ಖುಷಿ ಆಯಿತು. ಸಣ್ಣ ವಯಸ್ಸಿಂದ ದೊಡ್ಡೋರ್ವರೆಗೂ ಕನ್ನಡನ ಎಷ್ಟು ಚಂದವಾಗಿ ಕಲಿತು ನಾಟಕನ ಪ್ರದರ್ಶನ ಮಾಡಿದಂಥದ್ದು. ಇದರಿಂದ ವರ್ಕ್ ಮಾಡಿದಂಥ ಎಲ್ಲ ಅಧ್ಯಾಪಕರಿಗೆ ಒಂದು ದೊಡ್ಡ ನಮಸ್ಕಾರಗಳು.
ನಾನು ಯೋಚನೆ ಮಾಡ್ತಿದ್ದೆ, ಈ ಸರಿ ದೀಪಾವಳಿ ಹಬ್ಬಕ್ಕೆ ಪಗಡೆ ಆಡೋಣ ಏನಂತೀಯ? ಆದ್ರೆ ಈ ಸರಿ ದುಡ್ಡಿಟ್ಟು ಆಡಬೇಡ. ಅದ್ರ ಬಿಟ್ಟು ನಮ್ದು ನಿಮ್ದು ರಾಜ್ಯನೇ ಕಾರಣ. ಎಲ್ಲ ನಿನ್ನ ಅಣ್ಣ ಸಣ್ಣ ಮಕ್ಳ ತರ ಮಾಡ್ತಿದ್ದಲ್ಲ, ನಾವೀಗ ದೊಡ್ಡವರು, ದೊಡ್ಡವ್ರು ಮಾಡೋ ಕೆಲಸ ಮಾಡ್ಬೇಕು.
ದೊಡ್ಡವ್ರ ಕೆಲಸ ಮಾಡೋದಂದ್ರೆ ಏನು?
ಏಯ್, ಈ ಮಧ್ಯದಲ್ಲಿ ಯಾಕೆ ಬಾಯ ಹಾಕ್ತೀಯ? ಮುಚ್ಕೋ.
ಬಂದ ದಾರಿಗೆ ಸುಂಕವಿಲ್ಲ.
ಬಾರಿಸುವೆ, ಭಕ್ತಿ ಕಿಂದರಿ ಬಾರಿಸುವೆ, ನಿಮ್ಮಿ ಹಳ್ಳಿಯ ನಾರಿಸುವೆ. ಬಾರಿಸು ಬೇಡೆಂದವರಾರು ಬಲ್ಲೆ.
ಇದಾಗಿತ್ತು ಇವತ್ತಿನ ವ್ಲಾಗ್, ನಮ್ಮ ಕನ್ನಡ ಶಾಲೆಯ ಇಂಡಿಪೆಂಡೆನ್ಸ್ ಡೇ ವ್ಲಾಗ್. ತುಂಬಾ ಖುಷಿಯಾಗುತ್ತೆ. ಹೊರ ದೇಶದಲ್ಲಿದ್ದರೂ ನಮ್ಮ ಕನ್ನಡನ ಬಿಡದೆ ಎಲ್ಲರೂ ಎಷ್ಟು ಚಂದವಾಗಿ ಕನ್ನಡನ ಕಲೀತಿದ್ದಾರೆ ಅಂತ. ಇದಕ್ಕೆ ಮೇನ್ ಕಾರಣ ಅಂತ ಅಂದರೆ ಪೋಷಕರು. ಪೋಷಕರು ಮಕ್ಕಳನ್ನ ಶಾಲೆ ಕಳಿಸಿದ್ರೆ ಮಾತ್ರ ನಮ್ಮ ಅಧ್ಯಾಪಕರು ಕನ್ನಡನ ಹೇಳ್ಕೊಡ್ಲಿಕ್ಕಾಗುತ್ತೆ. ಎಲ್ಲ ಅಧ್ಯಾಪಕರಿಗೂ ಒಂದು ದೊಡ್ಡ ನಮಸ್ಕಾರಗಳು ಮತ್ತು ನಮ್ಮ ಕನ್ನಡ ಸಂಘದ ಎಲ್ಲ ಮೆಂಬರ್ಸ್ಗಳಿಗೂ ಒಂದು ಧನ್ಯವಾದ, ಒಂದು ಸಲ್ಯೂಟ್ ಅಂತ ಹೇಳ್ತಾ, ಇಂಥ ದೊಡ್ಡ ಪ್ರೋಗ್ರಾಮ್ನ ನಡೆಸಿದ್ದೀರಾ, thank you so much ಅಂತ ಹೇಳ್ತಾ, ಮತ್ತು ನಮ್ಮ ಭವಿಕ್ ಶಾಲೆಯ ಪೇರೆಂಟ್ಸ್ಗಳು ಎಷ್ಟು ಪ್ರಾಪ್ ಪ್ರಿಪ್ರೇಷನ್ ಮಾಡಿದರು ಅಂತ ನೀವು ಫೋಟೋಸ್ನ ಹಾಕ್ತೀನಿ, ಅದನ್ನು ಕೂಡ ನೋಡ್ಬೋದು. Thank you so much. ಈ ಪ್ರೋಗ್ರಾಮ್ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು.